कलर अंड ऑक्यु थे थैंक यू सो मच फॉर दपर्चुनिटी सर नौ चाइल गई ಅವ್ರಿಗೆ ಹೆಂಗೆ ಕ್ಲಿಯರ್ ಮಾಡೋದು ಸರ್ ಸ್ಟಿರಾಯ್ಡ್ಸ್ ಈಗ ಎಷ್ಟೋ ಮಕ್ಕಳಿಗೆ ಸ್ಟಿರಾಯ್ಡ್ಸ್ ಕೊಟ್ಟಿರ್ತಾರಲ್ವಾ ಫಸ್ಟ್ ಯಾಕೆ ಕೊಡ್ತಾರೆ ನೋಡಿ ಐ ಮೀನ್ ಈಗ ಮಕ್ಕಳು ತುಂಬಾ ಟೈನಿ ಆಗಿರತ್ತೆ ಹುಟ್ಟಿದಾಗ ಸೊ ದೆನ್ ದೇ ಗಿವ್ ಸ್ಟೆರಾಯ್ಡ್ಸ್ ನಮ್ ಫ್ಯಾಮಿಲಿ ಒಂದ್ ಮೂರ್ ಜನ ಕೊಟ್ಟಿದ್ದಾರೆ ಸ್ಟೆರಾಯ್ಡ್ಸ್ ಫಾರ್ ರಿಲೇಟಿವ್ ಅವರೆಲ್ಲ ಫುಲ್ ದಪ್ಪ ದಪ್ಪ ಆಗ್ಬಿಟ್ಟಿದ್ದಾರೆ ಸೊ ಹೌ ಟು ಗಿವ್ ಸ್ಟೆರಾಯ್ಡ್ ಐ ಮೀನ್ ಹೌ ಟು ಯು ಓನ್ಲಿ ಡಿ ದಟ್ ನಾವಿರ ಇದೊಂಥರ ಕೋಳಿ ದಪ್ಪಾಗಿಲ್ಲ ಅಂತಾರ್ಮೋನ್ ಇಂಜೆಕ್ಷನ್ ಕೊಟ್ಟಂಗೆ ನಾವು ಮೇಡಮ್ ಅದು ರಿವರ್ಸ್ ಆಗ್ಬೇಕಂದ್ರೆ ಇಟ್ ಇಸ್ ಪಾಯಿಂಟ್ ಒಂದೇ ಆಗಲ್ಲ ಓಕೆ ದೋ ಔಟ್ ಅಂಡ್ ಎಕ್ಸ್ಪ್ಲೋರ್ ಟು ದಿ ಸನ್ಲೈಟ್ నా uh ఈ -huh. ವೆಂಡರ್ಸ್ ಗೆಲ್ಲ ನಾನು ಮಾಡ್ತಾ ಇದ್ದೀನಿ ಹೂಮಾರ್ ಅವರು ಆ ಕಾಲೋನಿಗೆಲ್ಲ ಹೋಗಿ ಮಾಡ್ತಾ ಇದ್ದೀನಿ ನೀ ಪೇನ್ ಓಕೆ ಸರ್ ಕೋಲ್ಡ್ ಓಕೆಸ್ ಮಾಡ್ತೀನಿ ಕೋಲ್ಡ್ ಓಕೆ ಬ್ಯಾಕ್ ಪೇನ್ ಓಕೆ ಆಮೇಲೆ ಟೇಲ್ ಬೋನ್ ಪೇನ್ ಇತ್ತು ಅದಕ್ಕೂ ಕ್ಲಿಯರ್ ಆಯ್ತು ಅಂಡ್ ಸ್ಲೀಪ್ ಸ್ನೋರಿಂಗ್ ಆ ಅಮಲೇ ಟೀತ್ ನ ಬೈಟ್ ಐ ಮೀನ್ ওয়ನ್ গার্ল হ্যাಡ್ કંಟಿನ್ಯೂಸ್ಲಿ বাইಟಿಂಗ್ ಆಫ್ ಟೀತ್ ನರ್ಸ್ ಸ್ಲೀಪ್ ಸೋ ಅದನು ಕ್ಲಿಯರ್ ಆಯಿತು ನಾಟ್ ಮಚ್ ಬಟ್ ಐ ಹವ ಸ್ಟಾರ್ಟೆಡ್ ವಿತ್ ಅಬೌಟ್ 20 25 ಸಿಂಪ್ಟಮ್ಸ್ ಸರ್ ನೀ ಓದಿರಾದೇನೋ ಆ ಐ ऍम ಎ ಬಿಎ ಸೈಕಾಲಜಿ ಗ್ರ್ಯಾಜುವೇಟ್ ಎಸ್ ಕೋರ್ಸ್ ಮಾಡಿದ್ರೆ ಇಲ್ಲಿ ವರೆಗೆ ಬಸವ ಅಕಾಡೆಮಿಯಲ್ಲಿ ಆ ಸರ್ ಬರಿ ಕಲರ್ ಥೆರಪಿ ఆమె సార్ అండ్ ఐ ప్రాక్ట రేఖింగ్ హీన్ మై ప్యాషన్ ఫ్రమ్ బిఫోర్ అబౌట్ ఆల్మోస్ట్ టెన్ ఇయర్స్ అన్సతేడి అమ్మ ఐ స్ So, the question was haunting why I was not able to heal them. I came across your videos and then I said I think I'm doing something good for my mother or father. So, that intention in the I want to do something really good for the society. And I want to start an Instagram page also for next month. With ನೀವು ನಾಲ್ಕ ಜನಕ್ಕೆ ಹೇಳಿದ್ರೆ ನಾಲ್ಕು ಜನಕ್ಕೆ ಪ್ರಾಕ್ಟೀಸ್ ಮಾಡಿದ್ರೆ ದೆನ್ ನಾರ್ಮಲ್ ಪೀಪಲ್ ಅಂಡರ್ಸ್ಟ್ಯಾಂಡ್ ಎಸ್ ಇಟ್ ವರ್ಕ್ಸ್ ನೀವು ಇದನ್ನ ಪ್ರಾಕ್ಟೀಸ್ ಮಾಡಿ ಅನುಭವಕ್ಕೆ ಬಂದಾಗ ಒಂದು ನಾಲ್ಕು ಜನಕ್ಕೆ ನೀವು ಇದನ್ನ ಹೇಳ್ದಾಗ ಒಂದು ನೀವು ಅವ್ರಿಗೆ ರಿಸಲ್ಟ್ ತೋರಿಸ್ದಾಗ ದೆನ್ ಇಟ್ ಬಿಕಮ್ ಜನರಲೈಸ್ಡ್